ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಮಾಡಿ ಪೂಜೆ ಮಾಡಿ ಈಗಿನ್ನು ಈಗ ಕ್ಲೀನಿಂಗ್ ಮಾಡಿಬಿಟ್ಟು ಎಲ್ಲ ಜೋಡಿಸ್ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ತಾ ಇದ್ದೀನಿ. ಈಗ ಕ್ಲೀನಿಂಗ್ ಮಾಡಿಬಿಟ್ಟು ಎಲ್ಲ ಜೋಡಿಸ್ಕೋಬೇಕು ನೀಟಾಗಿ. ಜೋಡಿಸ್ಕೊಂಬಿಟ್ಟು ಫುಲ್ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಕಬೋರ್ಡ್ ಥರ ಕಬೋರ್ಡ್ ಮಾಡಬೇಕು ಅಂತ ಮಾಡಿರೋದು, ಬಟ್ ಇನ್ನೂ ಕಬೋರ್ಡಿಗೇನು ಸೆಟ್ಟಿಂಗ್ ಮಾಡಿಲ್ಲ. ಇನ್ನೂ ಸ್ವಲ್ಪ ಎಲ್ಲ ಪೇಂಟಿಂಗ್ ಎಲ್ಲ ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ಸೆಟ್ಟಿಂಗ್ ಮಾಡೋದು, ಡೋರ್ಸ ಸೆಟ್ಟಿಂಗ್ ಮಾಡಿಸೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ಕ್ರೀನ್ ಹಾಕಿ ಬಿಟ್ಟಿದ್ದೀವಿ. ಇನ್ನು ಇದನ್ನೆಲ್ಲ ಕ್ಲೀನಿಂಗ್ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಇದು ಮಾಡ್ತಿದ್ದಾನೆ ನನ್ನ ಮಗ ಅಂತ ನೋಡಿದ್ರ. ಈಗ ಈಗ ಬೇಕು, ಇಲ್ಲಿ ಕ್ಯಾಮ್ರಾದ ಹತ್ರನೇ ಬರ್ತಿದ್ದಾನೆ ನೋಡಿ. ಇಲ್ಲಿ ಕ್ಯಾಮ್ರಾ ಬೇಕು ಇವಾಗ ಅರ್ಜೆಂಟು. ಹಾಂ, ಏನಮ್ಮ? ಹಾನಮ್ಮ, ನೋಡಿಲ್ಲಿ ಮಾ ನೋಡಲ್ಲಿ ಏನದು ಸ್ಮೈಲ್ ಕೊಡ್ತಿರೋದು? ಹಾಂ ನೋಡಿ, ಇಲ್ಲಿ ನೋಡಿದ್ರೆ ನಾನು ನೋಡಿದ್ರೆ ಕ್ಲೀನಿಂಗ್ ಮಾಡಬೇಕು, ಅಷ್ಟು ಫುಲ್ ಅಳ್ಕೊಂಬಿಟ್ಟಿದ್ದೀನಿ. ಇವನು ನೋಡಿದ್ರೆ ಕ್ಲೀನಿಂಗ್ ಮಾಡೋಕ್ಕೆ ಬಿಡ್ತಿಲ್ಲ, ತುಂಬ ತರಲೆ ಮಾಡ್ತಿದ್ದಾನೆ ನೋಡಿ, ಅಳ್ತಿದ್ದಾನೆ. ಅದನ್ನು ಕೆಳಗೆ ಹಾಕ್ತಾನೆ, ನಾನೇ ಕೊಡಬೇಕು ತಿರ್ಗಾ. ಏನ ನಿನ್ಗೆ ಏಟ್ ಕೊಡ್ತೀನಿ ಕಣ ಇವಾಗ ನಾನು. ಹಾಂ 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 ಅನ್ನೋದಲ್ಲ, ನಿಜ ಕೊಡ್ತೀನಿ ನೋಡಿ ಏಟು. ಒಂದು ಏಟ್ ಕೊಟ್ಟರೆ ಕೊಡ್ತೀನಿ ನಿಜ ನೋಡು, ಮತ್ತೆ ಕೆಳಗಾಗ್ತಿ, ಮತ್ತೆ ನಾನೇ ಕೊಡ್ಬೇಕು ನಿಂಗೆ. ಎಷ್ಟು ಆಟ ಕಲ್ತಿದ್ಯಾ ನೀನು ನೋಡು, ಮತ್ತೆ ಎಷ್ಟು ಆಟ ಕಲ್ತಿದ್ಯಾ ನೀನು. ಹಾಂ, ಕೇಕೆ ಹಾಕ್ತೀಯಾ? ಆಯ್ ಮಾಡು, ಆಯ್ ಮಾಡು. ಯಾಕೋ ಫುಲ್ಲು ಕೆಮ್ಮಾಗ್ಬಿಟ್ಟಿದೆ, ವಾಯ್ಸೇ ಒಂಥರ ಆಗ್ಬಿಟ್ಟಿದೆ ನೋಡಿ. ಇವನ ಜೊತೆ ಬೇರೆ ಮಾತಾಡೋದಕ್ಕೆ ಬೇರೆ ಆಗ್ತಿಲ್ಲ. ನಿಮ್ಮ ಕೆಲಸನ ನೋಡ್ರಿ, ಇಲ್ಲಿ ಏನು ಮಾಡ್ತಿದ್ದಾನೆ ಇವನು ಅಂತ ನೋಡು. ಕ್ಯಾಮ್ರಾನೇ ಬೇಕು, ಕ್ಯಾಮ್ರದ ಹತ್ರನೇ ಬರ್ತಿದ್ದಾನೆ ನೋಡಿ ಇಲ್ಲಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಮಾಡಿ ಪೂಜೆ ಮಾಡಿ ಈಗಿನ್ನು ಸಂಜೆ ಟೈಮ್ ಪೂಜೆ ಮಾಡೋದು ಪೂಜೆ ಮಾಡೋದು ಒಂಥರ ಚೆಂದ. ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಂಜೆ ಟೈಮು. ಈಗಿನ ಪೂಜೆ ಮುಗಿಸಿ ಬರ್ತಾ ಇದ್ದೀನಿ. ಪಾಪು ನೋಡಿದ್ರೆ ಮಲಗಿದ್ದಾನೆ, ಇನ್ನೂ ಎದ್ದಿಲ್ಲ. ಅವನಿಗೂ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡ್ರೆ ಅವನಿನ್ನೂ ಎದ್ದೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೇಗೆ ಮಲಗಿದ್ದಾನೆ ಅಂತ.
ಹೇಗೆ ಮಲಗಿಸಿದ್ನು ಹಾಗೆ ಅವಾಗ ಅಂದ ಹಾಗೆ ಮಲಗಿದ್ದಾನೆ. Hi friends, thank you friends. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.